ತಗಡು ದರ್ಶನ್, ಉಮಾಪತಿ ಗೌಡ ರಾಂಗ್. ನೀನು ದೊಡ್ಡವರನ್ನ ಎದುರಾಕೊಂಡು ಏನಪ್ಪಾ ಮಾಡ್ತೀಯ? ದಿನದ ಕೂಳನ್ನ ನಂಬಿಕೊಂಡು ವರ್ಷದ ಕೂಳನ್ನ ಕಳೆದುಕೊಂಡ್ರು. ನಿರ್ಮಾಪಕ ನಿರ್ದೇಶಕ ಸೇರಿದಾಗ ಮಾತ್ರ ಸ್ಟಾರ್ ಅನ್ನ ಹುಟ್ಟು ಹಾಕಬಹುದು. ದರ್ಶನ್ ಹೆಸರೇಳದೆ ಉಮಾಪತಿ ಶ್ರೀನಿವಾಸ್ ಗೌಡ ಟಾಂಗ್ ರಾಂಗ್. ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ತಗಡು ದರ್ಶನ್, ಉಮಾಪತಿ ಗೌಡ ರಾಂಗ್. ಎಸ್, ನೀನು ದೊಡ್ಡವರನ್ನ ಎದುರಾಕೊಂಡು ಏನಪ್ಪಾ ಮಾಡ್ತೀಯ? ದಿನದ ಕೂಳನ್ನ ನಂಬಿಕೊಂಡು ವರ್ಷದ ಕೂಳನ್ನ ಕಳೆದುಕೊಂಡ್ರು. ನಿರ್ಮಾಪಕ ನಿರ್ದೇಶಕ ಸೇರಿದಾಗ ಮಾತ್ರ ಸ್ಟಾರ್ ಅನ್ನ ಹುಟ್ಟು ಹಾಕಬಹುದು. ದರ್ಶನ್ ಹೆಸರೇಳದೆ Umapathy Srinivas Gowda ಟಾಂಗ್ wrong. Pan India cinema ಮಾಡಲು ಹೋದವರು ಜೇಬು ಖಾಲಿ ಮಾಡಿಕೊಂಡಿದ್ದಾರೆ. ಎಸ್, ಈಗಾಗಲೇ ನೀವು ಈ ತಗಡು ದರ್ಶನ್ ಉಮಾಪತಿ ರಾಂಗ್ ಅನ್ನುವಂತಹ ಟೈಟಲ್ ನೋಡಿದ್ರೇನೆ ಗೊತ್ತಾಗ್ತಾ ಇರುತ್ತೆ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ ಅಂತ. ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಹಾಗೆ ನಟ DarshanThoogudeepa ನಡುವೆ ಮೊದಲಿನಿಂದಲೂ ಕೂಡ ಮನಸ್ತಾಪ ಇದ್ದಿದ್ದೇ ಇದ್ದಿತ್ತು. ಇದೀಗ ಜೈಲಿನಿಂದ ಅಂದ್ರೆ ಈ ಹಿಂದೆ ಹೊರಗೆ ಬಂದ ಬಳಿಕ ಸೈಲೆಂಟ್ ಆಗಿದ್ದಾರೆ ಅಂದುಕೊಳ್ಳಲಾಗಿದ್ದಂತಹ ಉಮಾಪತಿ ಶ್ರೀನಿವಾಸ್ ಗೌಡ ಕಾರ್ಯಕ್ರಮವೊಂದರಲ್ಲಿ ನೀಡಿರುವಂತಹ ಹೇಳಿಕೆಯಂತೆ ಮತ್ತೆ ತಮ್ಮ ಹಳೆಯ ಚಾಳಿ ಮುಂದುವರಿಸಿದ್ದಾರಾ ಅನ್ನುವಂತಹ ಅನುಮಾನ ವ್ಯಕ್ತವಾಗಿದೆ. ಉಮಾಪತಿ ಶ್ರೀನಿವಾಸ್ ಗೌಡ ಹಾಗೆ ನಟ ದರ್ಶನ್ ಆತ್ಮೀಯ ಗೆಳೆಯರಾಗಿದ್ರು. ಒಟ್ಟಿಗೆ ಹಿಟ್ ಸಿನಿಮಾವನ್ನು ಕೂಡ ಮಾಡಿದ್ರು. ಆದ್ರೆ ಆನಂತರ ಉಮಾಪತಿ ವಿರುದ್ಧ ದರ್ಶನ್ ವಂಚನೆ ಆರೋಪವನ್ನ ಮಾಡಿದ್ರು. ಆದ್ರೆ ಆ ಬಳಿಕ ಉಮಾಪತಿಯದ್ದೇನೂ ತಪ್ಪಿಲ್ಲ ಅನ್ನುವುದು ಸಾಬೀತಾಯಿತು. ಆದ್ರೆ ಅಷ್ಟೊತ್ತಿಗಾಗ್ಲೇ ಕಾಲ ಮಿಂಚೋಗಿತ್ತು. ಆ ಬಳಿಕ ಉಮಾಪತಿ ಮತ್ತು ಆ ದರ್ಶನ್ ನಡುವೆ ಸಂಬಂಧ ಕಂಪ್ಲೀಟ್ ಆಗಿ ಹಳಸೋಗ್ಬಿಟ್ಟಿತ್ತು. ಆಡಿದಂತಹ ಮಾತುಗಳು, ಹೇಳಿಕೆಗಳು, ಇಲ್ಲಿಂದ ಅಲ್ಲಿಗೆ ಹೋಗಿ ಪಿಂಚುಚ್ಚಿದ್ದು, ಅಲ್ಲಿಂದ ಇಲ್ಲಿಗೆ ಬಂದು ಪಿಂಚುಚ್ಚಿದ್ದು ಇಬ್ಬರ ನಡುವೆ ಮನಸ್ತಾಪ ಉಂಟಾಗೋದಕ್ಕೆ ಕಾರಣ ಆಯಿತು. ಪರಸ್ಪರ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನು ಕೂಡ ಮಾಡಿಕೊಂಡ್ರು. ಒಬ್ಬರ ಮೇಲೆ ಒಬ್ರು ಪ್ರತ್ಯಾರೋಪಗಳನ್ನ ಮಾಡಿಕೊಂಡ್ರು. ಒಂದು ಹಂತದಲ್ಲಂತೂ ಇಬ್ಬರೂ ಸಹ ಬೈಕ್ ರ್ಯಾಲಿ ಮೂಲಕ ಬಲ ಪ್ರದರ್ಶನಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ ಪೊಲೀಸರು ಮಧ್ಯ ಪ್ರವೇಶವನ್ನ ಮಾಡಲೇಬೇಕಾಯ್ತು. ಯಾಕಂದ್ರೆ ನೋಡಿ, ಫೇಕ್ ಲೋನ್ ಪ್ರಕರಣದಲ್ಲಿ ದರ್ಶನ್ ಅಭಿನಯದ ರಾಬರ್ಟ್ ಚಿತ್ರದ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಹೆಸರು ಕೇಳಿ ಬಂದಿದ್ದು ಇದೆಲ್ಲದಕ್ಕೂ ಕೂಡ ಕಾರಣ ಎನ್ನಲಾಗ್ತಾ ಇದೆ. ಹಾಗಾಗಿ ಉಮಾಪತಿ ಶ್ರೀನಿವಾಸ್ ಗೌಡ ಏನೋ ಒಂದು ಕಡೆ ತುಂಬಾ ಅವರ ಡೈಲಾಗ್ಗಳ ಮೂಲಕವೇ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಗಳಿಸಿದ್ದಾರೆ. ನನಗೆ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ ಸ್ವಾಮಿ ಅಂತ ಪ್ರೆಸ್ ಮೀಟ್ ನಲ್ಲಿ ನಟ ದರ್ಶನ್ ಅವರು ಒಂದೇ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಉಮಾಪತಿ ಶ್ರೀನಿವಾಸ್ ಗೌಡ ದರ್ಶನ್ ನಡುವೆ ಎಷ್ಟೇ ಆ, ಹೇಳಿಕೆಗಳು, ಆರೋಪ ಪ್ರತ್ಯಾರೋಪ ಆಗಿದ್ರು ಕೂಡ ಅಥವಾ ಮನಸ್ತಾಪ ಆಗಿದ್ರು ಕೂಡ ಒಂದು ಪ್ರೆಸ್ ಮೀಟ್ ಅನ್ನ ನಟ ದರ್ಶನ್ ಅವರು ಮಾಡ್ತಾರೆ. ನನಗೆ ಯಾವುದೇ ಡೌಟ್ ಇಲ್ಲ ಅಂತ ಒಂದೇ ಒಂದು ಹೇಳಿಕೆಯನ್ನ ಕೊಡ್ತಾರೆ, ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹೆಸರಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಸಾಲಕ್ಕೆ ಅರ್ಜಿ ಬಂದಿದೆ ಅನ್ನುವಂಥ ಕಾರಣವನ್ನ ಕೊಟ್ಟು ಬ್ಯಾಂಕ್ ಮ್ಯಾನೇಜರ್ ಅಂತ ಸುಳ್ಳು ಹೇಳ್ಕೊಂಡು ಬಂದಿದ್ದಂಥ ಅರುಣಾ ಕುಮಾರಿ ಅನ್ನುವಂಥ ಮಹಿಳೆಯನ್ನ ಪೊಲೀಸರು ಕೂಡ ಈಗಾಗಲೇ ಬಂಧಿಸಿದ್ರು. ಈ ಪ್ರಕರಣದ ಬಗ್ಗೆ ದಾಸ ದರ್ಶನ್ ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಿದ್ರು. ಕಳೆದ ನಾಲ್ಕೈದು ತಿಂಗಳಿಂದಲೂ ಕೂಡ ನಡೆದಿದ್ದೇನು ಅನ್ನೋದ್ರ ಅಸಲಿಯತ್ತನ್ನು ಕೂಡ ನಟ ದರ್ಶನ್ ಅವರು ಬಿಚ್ಚಿಟ್ಟಿದ್ರು ಈ ಹಿಂದೆ. ನೋಡಿ, ಈ ಫೇಕ್ ಲೋನ್ ಪ್ರಕರಣದಲ್ಲಿ ದರ್ಶನ್ ಅಭಿನಯದ ರಾಬರ್ಟ್ ಚಿತ್ರದ ನಿರ್ಮಾಪಕ ಶ್ರೀನಿವಾಸ್ ಗೌಡ್ರು ಏನೋ ಅವರೇ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಉಮಾಪತಿ ಶ್ರೀನಿವಾಸ್ ಗೌಡ ಬಗ್ಗೆ ನನಗೆ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ, ಆದ್ರೆ ಎಲ್ಲೋ ಒಂದು ಕಡೆ ಇದನ್ನ ಬೇರೆಯವರಿಂದ ಮಾಡಿಸ್ತಾ ಇದ್ದಾರೆ ಅಂತ ಆ ಒಂದು ಕಡೆ ಆ ಕಡೆ ಹೆಂಗೆ ಅಂತಂದ್ರೆ ಕಡ್ಡಿ ತುಂಡಾಗೋ ರೀತಿ ಹೇಳಿಕೆಯನ್ನ ಕೊಡ್ಲಿಲ್ಲ, ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ನಟ ದರ್ಶನ್ ಅವರು ಮಾತಾಡಿದ್ರು. ಇದನ್ನ ಕಂಡಂತಹ ಉಮಾಪತಿ ಶ್ರೀನಿವಾಸ್ ಗೌಡ್ರಿಗೆ ಬಹಳ ಅಂದ್ರೆ ಬಹಳ ಬೇಜಾರಾಯ್ತು. ಯಾಕಂತಂದ್ರೆ ನಾನು ನಿರ್ಮಾಪಕ ನಟ ದರ್ಶನ್ ಅವರನ್ನ ಒಂದ್ ಕಡೆ ಅವರನ್ನ ಈ ಪೀಕ್ ಲೆವೆಲ್ಗೆ ತಂದಿದ್ದೀನಿ ಅಂದ್ರೆ ಅದಕ್ಕೆ ನಾನು ಕೂಡ ಪ್ರಮುಖ ಕಾರಣನಾಗಿದ್ದೀನಿ, ಆದ್ರೆ ನನಗೆ ಈ ರೀತಿಯಾದಂತಹ ಮಾತುಗಳನ್ನ ಆಡ್ಬಿಟ್ರಲ್ಲ ಅಂತ ದರ್ಶನ್ ಹಾಗೆ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ನಡುವೆ ಮತ್ತೆ ಗಲಾಟೆ ಆಗೋದಕ್ಕೆ ಶುರುವಾಯ್ತು. ಗಾಸಿಪ್ಗಳು ಕೂಡ ಹೆಚ್ಚಾಯ್ತು. ಜೊತೆಗೆ ಕೆಲ ಗುಸುಗುಸು ಮಾತುಗಳು ಕೂಡ ದರ್ಶನ್ ಕಿವಿಗೆ ಬೀಳುತ್ತೆ, ಇತ್ತ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಕಿವಿಗೂ ಕೂಡ ಬೀಳುತ್ತೆ. ಹಾಗಾಗಿ ಉಮಾಪತಿ ಶ್ರೀನಿವಾಸ್ ಹಾಗೆ ದರ್ಶನ್ ಮಧ್ಯೆ ಯಾವ ವಿಚಾರಕ್ಕೆ ಗಲಾಟೆ ಆಗಿತ್ತು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆದ್ರೆ ನೋಡಿ, ಪ್ರೆಸ್ ಮೀಟ್ ಸಂದರ್ಭದಲ್ಲಿ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಮೇಲೆ ಡೌಟ್ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ದರ್ಶನ್ ಬಳಿ ಪ್ರಶ್ನೆ ತೂರ್ ಬರುತ್ತೆ. ಆಗ ಬ್ಲೇಮ್ ಮಾಡುವ ಹಾಗಿದ್ರೆ ಯಾವಾಗ್ಲೂ ಬ್ಲೇಮ್ ಮಾಡ್ತಿದ್ದೆ, ಉಮಾಪತಿಯವರೇ ಪ್ರೂವ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ, ನಿಮ್ಮ ಸ್ನೇಹ ಸಂಪಾದನೆ ಮಾಡೋಕೆ ಇಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಅವರು ನನಗೆ ಹೇಳಿದ್ದಾರೆ. ಸಿನಿಮಾ ಫ್ಲಾಪ್ ಆಗಿದ್ರೆ ಏನೋ ದ್ವೇಷ ಇರ್ಬೋದು ಅಂತ ಅನ್ಕೊಳ್ಬಹುದು, ಆದ್ರೆ ರಾಬರ್ಟ್ ಹಿಟ್ ಆಗಿದೆ, ಭರ್ಜರಿ ಹಿಟ್ ಕೊಟ್ಟಿದೆ, ರಾಬರ್ಟ್ ಹಿಟ್ ಆಯ್ತು ಅಲ್ವಾ, ಎಕ್ಸ್ಟ್ರಾ ದುಡ್ಡು ಕೊಡು ಅಂತ ಉಮಾಪತಿ ಶ್ರೀನಿವಾಸ್ ಬಳಿ ನಾನು ಕೇಳಿದೆ ಅನ್ನುವಂತ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಬರೋ ದುಡ್ಡು ಬಂದ್ರೆ ಅದೇ ದೊಡ್ಡದು ನಮಗೆ. ಏನು ನಿರ್ಮಾಪಕರು ಕೋಟ್ಯಾಂತರ ರೂಪಾಯಿ ಹಣವನ್ನ ಹಾಕಿರ್ತಾರೆ, ಸಿನಿಮಾವನ್ನ ಮಾಡಿರ್ತಾರೆ, ಅವ್ರು ಹಾಕಿರುವಂತಹ ಹಣ ಸಿನಿಮಾಕ್ಕೆ ಬಂದ್ರೆ ಸಾಕು, ಅದೇ ನಮಗೆ ದೊಡ್ಡ ಗಿಫ್ಟು. ನಿರ್ಮಾಪಕರು ದುಡ್ಡು ಮಾಡಿದ್ದಾರೆ ಅಂದ್ರೆ ಕೇಳೋಕೆ ಅದೇ ನಮಗೆ ಖುಷಿ ಅಲ್ವಾ. ಅದು ಚಿತ್ರರಂಗದಲ್ಲಿ ಇಲ್ಲದೆ ಇರೋರ ಕಡೆಯಿಂದ ಈ ಗಾಳಿ ಸುದ್ದಿ ಬಂದಿರುತ್ತೆ ಅಂತ ಪ್ರೆಸ್ ಮೀಟ್ ನಲ್ಲೂ ಕೂಡ ದರ್ಶನ್ ಅವರು ಹೇಳ್ತಾರೆ. ಉಮಾಪತಿ ಅಣ್ಣ ದೀಪಕ್ ಅವರ ಕಡೆಯಿಂದ ಉಮಾಪತಿಗೆ ಅರುಣಾ ಕುಮಾರಿ ಪರಿಚಯ ಆಗುತ್ತಂತೆ. ದರ್ಶನ್ ಅಂತ ಹೆಸರು ಬಂತಲ್ವಾ, ಸ್ವಲ್ಪ ನೋಡು ಅಂತ ಹೇಳಿದ್ರಂತೆ, ಅದಕ್ಕೆ ಕಳಿಸ್ದೆ ಅಂತಾರೆ ಉಮಾಪತಿ ಶ್ರೀನಿವಾಸ್ ಗೌಡ. ದರ್ಶನ್ ಸಿನಿಮಾದಲ್ಲಿ ನೂರೆಂಟು ಗಲಾಟೆ ಬರುತ್ತೆ. ಒಡೆಯ ಚಿತ್ರದ ಆಡಿಯೋ ರೈಟ್ಸ್ ಸೇಲ್ ಆಗಿರ್ಲಿಲ್ಲ, ಅಷ್ಟರಲ್ಲಿ ರಾಬರ್ಟ್ ಆಡಿಯೋ ರೈಟ್ಸ್ ಮಾರ್ಬಿಟ್ಟಿದ್ರು. ಒಡೆಯ ಸೇಲ್ ಆಗುವ ಮೊದಲೇ ಅದ್ ಹೇಗೆ ರಾಬರ್ಟ್ ಮಾರದ್ರಿ ಅಂತ ಗಲಾಟೆ ಆಯಿತು. ಅಷ್ಟ್ ಬಿಟ್ರೆ ಇನ್ನೇನು ಕೂಡ ಆಗ್ಲಿಲ್ಲ ಸ್ವಾಮಿ. ಹರ್ಷ ರಾಖಿ ಮೇಲೆ ನನಗೆ ಯಾವುದೇ ಡೌಟ್ ಇಲ್ಲ, ಅದೆಲ್ಲವನ್ನ ಅರುಣಾ ಕುಮಾರಿ ಕ್ಲಿಯರ್ ಮಾಡಿದ್ದಾರೆ. ಈಗ ಉಮಾಪತಿ ಮೇಲೆ ಬಂದಿದೆ, ಉಮಾಪತಿ ಮೇಲೂ ಕೂಡ ನಂಗೇನ್ ಡೌಟ್ ಇಲ್ಲ, ಹಿಂದೆ ಬೇರೆ ಯಾರು ಇದ್ದಾರೆ, ನಿಜ ಗೊತ್ತಾದ್ರೆ ಖಂಡಿತ ಕಾನೂನು ಮೊರೆ ಹೋಗ್ತೀನಿ ಅಂತ ದರ್ಶನ್ ಅವರು ಹೇಳಿದ್ರು. ಯಾವ ರೀತಿಯೂ ನಿರೀಕ್ಷೆ ಇಲ್ಲ, ಉದ್ದೇಶ ಇಲ್ಲ, ಈ ತರಹ ಆಗಿದ್ದು ನಿಜ ಅನ್ನೋದನ್ನ ನಾನು ನಿಮ್ಮ ಗಮನಕ್ಕೆ ತರಬೇಕಾಗಿತ್ತು, ತಂದಿದ್ದೀನಿ ಅಷ್ಟೇ. ಆದ್ರೆ ಒಬ್ಬ ವ್ಯಕ್ತಿ ಅದನ್ನ ಹೇಳಿ ಈಗ ಅವರೇ ನನ್ನ ತಪ್ಪೇನೂ ಇಲ್ಲ ಅಂತ ಪ್ರೂವ್ ಮಾಡ್ಕೊಂಡ್ಬಿಟ್ರು. ನನಗೆ ಎರಡು ದಿನ ಟೈಮ್ ಕೊಡಿ, ಏನಾಗಿದೆ ಅಂತ ಬಂದು ನಾನು ನಿಮ್ಮ ಮುಂದೆನೆ ಎಲ್ಲವನ್ನ ಹೇಳ್ತೀನಿ, ಒಪ್ಕೊಳ್ತೀನಿ ಅಂತ ಹೇಳಿದ್ರು.
ದರ್ಶನ್ಗೆ ಅರುಣಕುಮಾರಿ ವಾಯ್ಸ್ ನೋಟ್ ಅನ್ನು ಕಳಿಸ್ತಾರಂತೆ. ಒಕ್ಕಲಿಗರ ಸಂಘದ ಸದಸ್ಯರಾಗಿರುವಂತಹ ಉಮಾಪತಿ ಶ್ರೀನಿವಾಸ್ ಗೌಡ ಇನ್ನು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಆ ಹಲ ಹಲಗಡಿಕೊಪ್ಪ ಈ ಗ್ರಾಮದಲ್ಲಿ ಏನು ಒಕ್ಕಲಿಗರ ಸಮುದಾಯದ ಸಭೆಯನ್ನು ಕೂಡ ನಡೆಸ್ತಾ ಇರ್ತಾರೆ. ಸಮುದಾಯ ಭವನ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಉಮಾಪತಿ ಗೌಡ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಜೈಲಿಗೆ ಹೋಗಿ ಬಂದವರು ಇನ್ನೊಬ್ಬರಿಗೆ ತೊಂದರೆ ಕೊಡುವವರು, ಎಚ್ಚರಿಕೆ ಕೊಡುವಂಥವ್ರು ನಶಿಸಿ ಹೋಗ್ತಾರೆ ಅಂತ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಮಾತು ಮುಂದುವರಿಸಿ, ನಾನು ಯಾರಿಗೂ ಕೂಡ ಭಯಪಡುವಂಥ ವ್ಯಕ್ತಿಯಲ್ಲ. ಉಮಾಪತಿಯವರು ಈ ಮಾತುಗಳನ್ನ ಕೇಳಿಸ್ಕೊಂಡು ದರ್ಶನ್ ಅವರನ್ನ ಉದ್ದೇಶಿಸಿನೇ ಮಾತಾಡಿದ್ದಾರೆ ಅಂತ ಎಲ್ಲರೂ ಕೂಡ ಅರ್ಥೈಸಿಕೊಳ್ತಾರೆ. ನಾನಿವತ್ತು ಈ ವೇದಿಕೆಯಲ್ಲಿ ನಿಂತಿದ್ದೀನಿ ಅಂದ್ರೆ ಅನೇಕ ಕಷ್ಟಗಳನ್ನ ಎದುರಿಸಿದ್ದೀನಿ, ಅನೇಕ ತಂಟೆ ತಕರಾರುಗಳನ್ನ ಎದುರಿಸಿದ್ದೀನಿ. ಸುಮಾರು ಜನ ಕೇಳ್ತಾನೆ ಇರ್ತಾರೆ, ನೀನು ದೊಡ್ಡವರನ್ನ ಎದುರಾಕೊಂಡು ಏನಪ್ಪಾ ಮಾಡ್ತೀಯಾ ಅಂತ. ಅದಕ್ಕೆ ನಾನು ಹೇಳೋದಿಷ್ಟೇ, ನಾನು ಹೆದರಾಕೊಳ್ಳಲ್ಲ, ನನ್ನನ್ನ ಅವರೇ ಎದುರಾಕೊಳ್ತಾರೆ. ನಾವು ಮಾಡೋ ಕೆಲಸ ಒಳ್ಳೇದಿದ್ರೆ ನಾವು ಯಾರಿಗೂ ಕೂಡ ಭಯ ಪಡುವಂತ ಅಗತ್ಯತೆ ಇಲ್ಲ. ಒಳ್ಳೆ ಕೆಲಸ ಮಾಡೋರಿಗೆ ನಾವು ಭಯ ಬೀಳ್ಬೇಕು ಅಷ್ಟೇ. ಯಾವುದೇ ಕಾರಣಕ್ಕೂ ನಾನು ಯಾವುದಕ್ಕೂ ಕೂಡ ಭಯ ಬೀಳೋದಿಲ್ಲ. ನನ್ನ ಭಯ ಬೀಳಿಸೋ ಶಕ್ತಿ ಯಾರಿಗೂ ಕೂಡ ಇಲ್ಲ ಅಂತ ಹೇಳಿದ್ರು. ಸರಿಯಾದ ದಾರಿಯಲ್ಲಿ ಸಂಪಾದನೆ ಮಾಡಿದ್ದೀನಿ, ಸಾಯೋವರೆಗೂ ಕೂಡ ಇನ್ನೊಬ್ಬರಿಗೆ ಮಾದರಿಯಾಗಿರ್ತೀನಿ. ಎಚ್ಚರಿಕೆಯಾಗಿ ಇರೋ ಬದುಕು ಬದುಕಲ್ಲ. ಬದುಕಿನಲ್ಲಿ ಎರಡು ರೀತಿಯ ಜನ ಇರ್ತಾರೆ. ಇನ್ನೊಬ್ಬರಿಗೆ ಮಾದರಿಯಾಗಿ ಇರೋರು ಒಂದು ವರ್ಗದವರಾದ್ರೆ, ಇನ್ನೊಂದು ವರ್ಗದವರು ಎಚ್ಚರಿಕೆ ಕೊಡುವಂಥವ್ರು. ಜೈಲಿಗೆ ಹೋಗಿ ಬಂದವರು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ನಶಿಸಿ ಹೋಗ್ತಾರೆ. ಎಚ್ಚರಿಕೆ ಕೊಡುವಂಥವ್ರು ನಿಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನ ನೀವೇ ನಿರ್ಧಾರ ಮಾಡ್ಕೊಂಬಿಡಿ ಅಂತ ಹೇಳ್ತಾರೆ. ಉಮಾಪತಿ ಗೌಡ ಅವರ ಈ ಹೇಳಿಕೆಗಳು, ಈ ಟಾಂಗ್ಗಳು ಒಂದು ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದುಗದ್ದಲವನ್ನ ಉಂಟು ಮಾಡ್ತು. ಅದು ನೇರವಾಗಿ ನಟ ದರ್ಶನ್ ಅವರಿಗೆ ಟಾಂಗ್ ಕೊಟ್ಟ ರೀತಿಯಲ್ಲಿ ಇತ್ತು. ನಮಗೆ ಬಂದಿರುವಂತಹ ತೊಂದರೆಗೆ ನಾವು ಯಾವತ್ತೂ ಸೂಸೈಡ್ ಮಾಡ್ಕೋಬೇಕಾಗಿತ್ತು, ನಾವು ಯಾವುದಕ್ಕೂ ಕೂಡ ಭಯ ಪಡ್ಲಿಲ್ಲ ಅಂದಿದ್ರು. ನಟ ದರ್ಶನ್ ಜೈಲಿಗೆ ಹೋದ ಸಂದರ್ಭದಲ್ಲಿ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಈ ರೀತಿಯಾದಂತಹ ಹೇಳಿಕೆಗಳನ್ನ ಮಾಧ್ಯಮಗಳ ಮುಂದೆ ಸಾಕಷ್ಟು ಬಾರಿ ಕೊಟ್ಟಿದ್ದಾರೆ. ದರ್ಶನ್ ಆ, ಅವಗುಣಗಳನ್ನ ಪಟ್ಟಿ ಮಾಡಿ ಮಾತಾಡಿದ್ರು. ದರ್ಶನ್ ಏನು ಅಂತಂದ್ರೆ, ದರ್ಶನ್ನಿಂದ ತಮಗೆ ಆದಂತಹ ಕೆಟ್ಟ ಅನುಭವಗಳ ಪಟ್ಟಿಯನ್ನು ರಿಲೀಸ್ ಮಾಡಿಬಿಟ್ರು. ಅವರ ಗೆಳೆಯರ ದುಷ್ಕೃತ್ಯಗಳ ಬಗ್ಗೆಯೂ ಕೂಡ ಮಾತಾಡಿದ್ರು. ಇದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ನಟ ದರ್ಶನ್ ಈಗ ಜೈಲಿಂದ ಆ ಜೈಲಲ್ಲಿ ಕೊಳಿಬೇಕಾದಂತಹ ಪರಿಸ್ಥಿತಿ ಬಂತು. ಜೈಲಲ್ಲಿ ಇದ್ದಿದ್ದಕ್ಕೋಸ್ಕರ ನನ್ನ ಮೇಲೆ ಎಲ್ಲರೂ ಕೂಡ ಹೌಹಾರಿದ್ರು, ನನಗೆ ಬೆದರಿಕೆ ಕರೆಗಳನ್ನ ಮಾಡಿದ್ರು, ನನ್ನ ಮೇಲೆ ಅನುಮಾನಗಳು ಕೂಡ ಶುರುವಾಯಿತು ಅನ್ನೋದ್ರ ನಡು ನಡುವೆನೆ ಇದೀಗ ಮೈಸೂರಿನಲ್ಲಿ ಮತ್ತೆ ಉಮಾಪತಿ ಶ್ರೀನಿವಾಸ್ ಗೌಡ ರಾಂಗ್ ಆಗಿದ್ದಾರೆ. ಹೌದು ನೋಡಿ, ಏನಂತಂದ್ರೆ ಒಬ್ರು ಹೇಳಿದ್ರು ನಿರ್ಮಾಪಕರು ಇದ್ರೆ ಸ್ಟಾರ್ ಆಗಲ್ಲ, ಸಿನಿಮಾ ಆಗುತ್ತೆ ಅಂತ. ನಿರ್ಮಾಪಕರು ನಿರ್ದೇಶಕರು ಸೇರಿದಾಗ್ಲೇ ಮಾತ್ರ ಸ್ಟಾರ್ ಅನ್ನ ಹುಟ್ಟು ಹಾಕಬಹುದು ಅಂತ ನಿರ್ಮಾಪಕ ಉಮಾಪತಿ ಮತ್ತೊಮ್ಮೆ ನಟ ದರ್ಶನ್ ವಿರುದ್ಧ ಪರೋಕ್ಷವಾಗಿ ಹರಿಹಾಯ್ದಿದ್ದಾರೆ. ನಿನ್ನೆ ಮೈಸೂರಿನಲ್ಲಿ ನಡೆದಂತಹ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಸಮಾರಂಭದ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ನಿರ್ಮಾಪಕ ಡಿ ಉಮಾಪತಿ ಅವರು ಅವರ ಪದದಲ್ಲೂ ದರ್ಶನ್ಗೆ ಟಾಂಗ್ ಕೊಟ್ಟಂತೆ ಇತ್ತು. ಸ್ಟಾರ್ಗಳನ್ನ ಮಾಡುವುದು ನಿರ್ಮಾಪಕರು, ನಿರ್ದೇಶಕರು ಹಾಗೆ ಜನರು. ಒಂದು ಸಿನಿಮಾಗೆ ದೊಡ್ಡ ಸ್ಟಾರ್ ಅಂದ್ರೆ ಅದು ನಿರ್ಮಾಪಕರು ಹಾಗೆ ನಿರ್ದೇಶಕರು ಮಾತ್ರ. ನಟ ದರ್ಶನ್ ಅವರ ಹೆಸರು ಇಲ್ಲಿ ಉಲ್ಲೇಖ ಮಾಡಿಲ್ಲ, ಆದ್ರೆ ಈ ಹಿಂದೆ ದರ್ಶನ್ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ರು. ಒಬ್ರು ಹೇಳ್ತಾರೆ, ನಿರ್ಮಾಪಕರು ಇದ್ರೆ ಸ್ಟಾರ್ ಆಗೋದಿಲ್ಲ ಸ್ವಾಮಿ, ಸಿನಿಮಾ ಆಗುತ್ತೆ, ಸ್ಟಾರ್ ಇಂಪಾರ್ಟೆಂಟು ಅಂತ ಹೇಳಿದ್ರು. ನಿರ್ಮಾಪಕರು ನಿರ್ದೇಶಕರಿಲ್ಲದೆ ಯಾವ ಸ್ಟಾರ್ ಕೂಡ ಮೇಲ್ ಬರೋದಕ್ಕೆ ಸಾಧ್ಯ ಇಲ್ಲ, ಅದನ್ನ ತಿಳ್ಕೊಳ್ಳಿ. ಸ್ಟಾರ್ ಆದ ಮೇಲೆ ಅನ್ನದಾತರು ಬೇಕಾದಷ್ಟು ಜನರು ಆಗ್ಬಿಡ್ತಾರೆ. ಸಿನಿಮಾ ಸ್ಟಾರ್ ಆದ್ಮೇಲೆ ಅನ್ನದಾತರು ಬೇಕಾದಷ್ಟು ಜನರು ಆಗ್ತಾರೆ. ಆಮೇಲೆ ನಿರ್ಮಾಪಕರನ್ನ ಬಿಟ್ಟು ಪ್ಲಾನ್ ಕ್ಲಬ್ಗಳನ್ನ ಕಟ್ಟಿಸ್ಕೊಳ್ತಾರೆ. ಒಂದಷ್ಟು ಕ್ಯಾಂಪೇನ್ಗಳಿಗೆ ಕರ್ಕೊಂಡು ಹೋಗಿ ಅನ್ನ ಹಾಕಿದ್ರೆ ಅವರನ್ನ ಅನ್ನದಾತರು ಅಂತಾರೆ. ಪ್ರತಿನಿತ್ಯ ಅನ್ನ ಕೊಡುವವರು ಅನ್ನದಾತರು. ವರ್ಷಕ್ಕೆ ಒಂದು ಬಾರಿ ಅನ್ನ ಹಾಕುವವರು ಯಾವತ್ತೂ ಕೂಡ ಅನ್ನದಾತರಾಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ದಿನದ ಕೂಳನ್ನ ನಂಬ್ಕೊಂಡು ವರ್ಷದ ಕೂಳನ್ನ ಓದ್ಕೊಂಡ್ಬಿಟ್ರು. ಎಸ್ ನೋಡಿ, ನಿದರ್ಶನ ನಿಮ್ಮ ಮುಂದೆನೇ ಇದೆ. ದರ್ಶನ್ ಚುನಾವಣಾ ಕ್ಯಾಂಪೇನ್ಗಳ ಬಗ್ಗೆ ವ್ಯಂಗ್ಯವಾಡಿದ್ರು. ನಾನು ಯಾರ ಬಳಿಯಾದ್ರೂ ಸಹಾಯವನ್ನ ತೆಗೆದುಕೊಂಡ್ರೆ ಹತ್ತು ಜನದ ಮುಂದೆ ಹೇಳ್ತೀನಿ, ಸಹಾಯ ಮಾಡಿದವರನ್ನ ಸಾಯುವವರೆಗೂ ಕೂಡ ನೆನ್ಪು ಮಾಡ್ಕೊಳ್ತೀನಿ. ಸಹಾಯ ತಕೊಂಡ್ಮೇಲೆ ನಾವು ಮರಿಬಾರ್ದು, ಕೃತಜ್ಞತೆಯನ್ನ ಮರೆತ್ರೆ ಜೀವನಕ್ಕೆ ಅರ್ಥವೇ ಇರೋದಿಲ್ಲ ಅಂತ ಹೇಳಿದ್ರು. ಯಾಕಂತಂದ್ರೆ ಬೊಮ್ಮನಹಳ್ಳಿ ರಾಜ್ಯ ಚುನಾವಣಾ ಅಖಾಡದಲ್ಲಿ ಚಿತ್ರತಾರೆಯರ ಮೆರುಗು ರಂಗು ರಂಗಾಗಿತ್ತು. ಅದರಲ್ಲೂ ರಾಜ್ಯ ಹೈವೋಲ್ಟೇಜ್ ಕ್ಷೇತ್ರಗಳಲ್ಲಿ ಸ್ಯಾಂಡಲ್ವುಡ್ ನಟ ನಟಿಯರು ಭರ್ಜರಿ ಪ್ರಚಾರವನ್ನು ಕೂಡ ನಡೆಸಿದ್ರು. ಹಾಗೆ ಬೆಂಗಳೂರಿನ ಹೈವೋಲ್ಟೇಜ್ ಕ್ಷೇತ್ರ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಟ ದರ್ಶನ್ ಅವರು ಭರ್ಜರಿ ಪ್ರಚಾರವನ್ನ ನಡೆಸಿದ್ರು. ಶಾಸಕ ಸತೀಶ್ ರೆಡ್ಡಿ ಅವರ ಪರವಾಗಿ ಮತಯಾಚನೆಯನ್ನ ಮಾಡಿದ್ರು. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಸತೀಶ್ ರೆಡ್ಡಿ ವರ್ಸಸ್ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಒಂದು ಹೆಂಗಿತ್ತು ಅಂತಂದ್ರೆ ಕೋಲ್ಡ್ ವಾರ್ ಜೋರಾಗಿನೇ ಇತ್ತು. ಆ ಬೊಮ್ಮನಹಳ್ಳಿ ಜಿದ್ದಾ ಜಿದ್ದಾ ಹಣಾಹಣಿಗೆ ಸಾಕ್ಷಿಯಾಗಿ ನಿಂತಿದ್ದೆ ಆ ದರ್ಶನ್ ಅವರು. ಬಿಜೆಪಿ ಅಭ್ಯರ್ಥಿಯಾಗಿ ಸತತ ಗೆಲುವನ್ನ ಕಾಣ್ತಾ ಶಾಸಕರಾಗಿರುವಂತಹ ಸತೀಶ್ ರೆಡ್ಡಿ ನಾಲ್ಕನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದ್ರು, ಗೆದ್ರು. ಹೀಗಾಗಿ ಈ ಚುನಾವಣೆ ಸಾಕಷ್ಟು ಗಮನವನ್ನು ಕೂಡ ಸೆಳೀತು. ದರ್ಶನ್ ಅವರು ಏನು ಸತೀಶ್ ರೆಡ್ಡಿ ಅವರ ಪರವಾಗಿ ದೊಡ್ಡ ಮಟ್ಟದಲ್ಲಿ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಬೊಮ್ಮನಹಳ್ಳಿಯ ಗಾರ್ಮೆಂಟ್ಸ್ ಹಾಗೆ ಪ್ರಮುಖ ಪ್ರದೇಶಗಳಲ್ಲಿ ಮತಯಾಚನೆಯನ್ನು ಕೂಡ ಮಾಡಿದ್ರು. ದರ್ಶನ್ ಎಂಟ್ರಿ ಹಿನ್ನೆಲೆಯಲ್ಲಿ ಭಾರಿ ಜನಸಂಖ್ಯೆ ಬೊಮ್ಮನಹಳ್ಳಿಯಲ್ಲಿ ನೆರೆದಿತ್ತು. ಬೊಮ್ಮನಹಳ್ಳಿ ಬೇಗೂರು ರಸ್ತೆಗಳಲ್ಲಿ ನಟ ದರ್ಶನ್ ಫ್ಯಾನ್ ಭಾರಿ ಫ್ಯಾನ್ಸ್ ಏನಿದಾರಲ್ಲ ಭಾರಿ ಸಂಖ್ಯೆಯಲ್ಲಿ ಸೇರಿ ನೆಚ್ಚಿನ ನಟನನ್ನ ಬರಮಾಡ್ಕೊಂಡ್ರು. ಗಾರ್ಮೆಂಟ್ಸ್ ಲೆಕ್ಕಾಚಾರ ಕೂಡ ಹಾಕೊಂಡಿದ್ರು. ಯಾಕಂತಂದ್ರೆ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಹತ್ತಾರು ಗಾರ್ಮೆಂಟ್ಸ್ಗಳು ತಲೆ ಎತ್ತಿ ನಿಂತಿದೆ. ಅಲ್ಲಿ ಸಾವಿರಾರು ಕುಟುಂಬಗಳು ಬದುಕನ್ನ ಕಟ್ಕೊಂಡಿದೆ. ಹೊರ ರಾಜ್ಯದಿಂದ ಬಂದು ಬದುಕನ್ನ ಕಟ್ಕೊಂಡಿರುವಂತಹ ಕಾರ್ಮಿಕರ ಸಂಖ್ಯೆಯೂ ಕೂಡ ಸಾಕಷ್ಟಿದೆ. ಈ ಎಲ್ಲಾ ಲೆಕ್ಕಾಚಾರಗಳ ಆಧಾರದಲ್ಲೇ ಎಲೆಕ್ಷನ್ ನಡೆಯುತ್ತೆ. ಈ ಹಿಂದೆ ಸತೀಶ್ ರೆಡ್ಡಿ ಕೂಡ ಶಾಸಕರಾಗುವುದರಲ್ಲಿ ಗಾರ್ಮೆಂಟ್ಸ್ ನೌಕರರ ಮತಗಳು ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದ್ವು. ಸೊ ಹಾಗಾಗಿ ನಟ ದರ್ಶನ್ ಅವರನ್ನ ಕರೆಸಿದ್ರೆ ಇನ್ನೂ ಕೂಡ ಈ ಗೆಲುವು ಈಸಿ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಕೂಡ ಇತ್ತು. ಸೊ ಹಾಗಾಗಿನೇ ನಟ ದರ್ಶನ್ ಅವರನ್ನ ಕರೆಸಿದ್ರು. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಮತ ಪ್ರಚಾರವನ್ನು ಕೂಡ ಮಾಡಿದ್ರು. ಅದರಂತೇನೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಉಮಾಪತಿ ಗೌಡ ಶ್ರೀನಿವಾಸ್ ಗೌಡ ಉಮಾಪತಿ ಶ್ರೀನಿವಾಸ್ ಗೌಡ ಏನಿದಾರಲ್ಲ ಅವರು ಗೆಲ್ಲಬೇಕು, ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ಆ ಕನಸು ಕನಸಾಗಿಯೇ ಉಳಿತು. ಇತ್ತ ಸತೀಶ್ ರೆಡ್ಡಿ ಅವರು ಭರ್ಜರಿಯಾಗಿ ಗೆಲುವನ್ನ ಸಾಧಿಸೋದ್ರ ಮುಖಾಂತರ ಮತ್ತೆ ಬಿಜೆಪಿಯ ಪತಾಕೆಯನ್ನ ಬೊಮ್ಮನಹಳ್ಳಿಯಲ್ಲಿ ಆರಿಸೋದಕ್ಕೆ ಪ್ರಮುಖ ಪಾತ್ರವನ್ನು ಕೂಡ ವಹಿಸಿದ್ರು. ಇದನ್ನ ಮುಂದೆ ಇಟ್ಕೊಂಡು ಅಂದ್ರೆ ಏನು, ಒಂದಿನದ ಕೂಳಿಗೋಸ್ಕರ ವರ್ಷದ ಕೂಳನ್ನ ನಟ ದರ್ಶನ್ ಅವರು ಒದ್ಕೊಂಬಿಟ್ರು ಅಂತ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಕೂಡ ಹೇಳಿದ್ದು ಉಂಟು. ಅಷ್ಟೇ ಅಲ್ಲದೆ ನೋಡಿ, ಯಾರ್ಯಾರ ವಿರುದ್ಧ ಪ್ರಚಾರವನ್ನ ಮಾಡಿದ್ರು ಕೂಡ I don't care, ಸೋಲು ಗೆಲುವಿನ ಲೆಕ್ಕಾಚಾರ ದೇವರು ಹಾಕ್ತಾನೆ. ತಮ್ಮ ಮುಂದಿನ ಚಿತ್ರ ನಿರ್ಮಾಣದ ಕುರಿತು ಪ್ರಶ್ನೆಗೆ ಸದ್ಯದಲ್ಲೇ ಇಬ್ರು ಹೀರೋಗಳ ಜೊತೆಯಲ್ಲೇ ಸಿನಿಮಾ ಮಾಡ್ತೀನಿ ನೋಡಿ, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡುವುದಿಲ್ಲ, ಪ್ಯಾನ್ ಇಂಡಿಯಾ ಮಾಡೋದಕ್ಕೆ ಹೋದವರು ಜೇಬ್ ಖಾಲಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಎಷ್ಟೇ ಆದ್ರೂ ಕೂಡ ಹಳೆ ಹೆಂಡತಿಯ ಪಾದವೇ ಗತಿ ಅನ್ನುವಂತೆ ನಮಗೆ ಕರ್ನಾಟಕದ ಜನಾನೇ ಗಟ್ಟಿ ಅಂತ ಉಮಾಪತಿ ಶ್ರೀನಿವಾಸ್ ಗೌಡ ಮತ್ತೊಮ್ಮೆ ದರ್ಶನ್ ವಿರುದ್ಧ ಗುಟ್ಗಿರುವಂತದ್ದು. ಎಸ್, ಇದಾಗಿತ್ತು ಇವರೆಗಿನ ರೆಬಲ್ ಟಿವಿ. ನೋಡ್ತಾರೆ ಇದು ಸಾಮಾಜಿಕ ನ್ಯಾಯಕ್ಕಾಗಿ.